ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ವೀರಶೈವ ಸಮಾಜಕ್ಕೆ ರುದ್ರಭೂಮಿಯನ್ನ ಕಲ್ಪಿಸಿಕೊಡುವಂತೆ ಶಾಸಕರಿಗೆ ಅಖಿಲ ಭಾರತ ವೀರಶೈವ
ಪಕ್ಕಕ್ಕೆ ಸೇರಿದಂತೆ 4 ಎಕರೆ ಸ್ವಾಮಿಯವ್ರದ್ದು ಐತಿ. ಈಗ ನಾವೇನು ಕೇಳ್ತಿದ್ವಿ,
2 ಎಕರೆ.
ಮಹಾಸಭಾ ಹಕ್ಕೊತ್ತಾಯ ಮಾಡಿದೆ.
ಈ ಇದಕ್ಕೆ ಹೊಂದ್ಕೊಂಡಂಗೆ 2 ಎಕರೆ ಕೊಡ್ರಿ ಅಂತ ಕೇಳಿದ್ವಿ.
ಇದಕ್ಕೆ
ಹೌದು.
ಅವ್ರು ಏನಂದ್ರು, ಇಲ್ಲ ಅರ್ಧ ಎಕರೆ ತಗೊಳ್ರಿ ಅಂತ ಹೇಳಿದ್ರು.
ಸಂಬಂಧಿಸಿದಂತೆ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾ ಅಧ್ಯಕ್ಷರಾದ ಸುನಿಲ್ ಗೌಡ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ತಗೊಳ್ರಿ ಅಂತ ಹೇಳಿದ್ರು. ಅದಕ್ಕೆಲ್ಲ ಫೆನ್ಸಿಂಗ್ ಹಾಕ್ಕೊಡ್ರಿ ಅಂತ ಹೇಳಿದ್ರು. ಈಗ ನೀವೇನು ಕೇಳಿದ್ರೆ 1 ಎಕರೆ ಕೇಳಿದ್ರಿ. 1 ಎಕರೆ ನಮ್ಗೆ ಪರ್ಯಾಯವಾಗಿ
ಮತ್ತು ಇದೇ
ಇಲ್ಲ
ಎಲ್ಲಾದ್ರೂ ನಿಮ್ಗೆ ಜಾಗ ಕೊಡ್ತೀವಿ ಅಂತ ಹೇಳ್ಯಾರ.
ಸಂದರ್ಭದಲ್ಲಿ ಮಹಾಸಭಾದ ವತಿಯಿಂದ ಸಮಾಜಕ್ಕೆ ವಿವಿಧ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಯೋಜನೆ ಇದೆ ಎಂದು ಅವರು ವಿವರಿಸಿದ್ದಾರೆ.
ಯಜ್ಞೇಶ್ವರ ಸ್ವಾಮಿಗಳ ಹತ್ರನೂ ಚರ್ಚೆ ಮಾಡ್ಕೊಂಡು ಬಂದಿದ್ವಿ ಬಂದು ಶಾಸಕರಿಗೆ ಒಪ್ಪಿಸಿದ್ದಾರೆ.
ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರಾದ ಪಿ ಶಿವರಾಜ್, ಜಿ ಗಿರೀಶ್, ನಾಗರಾಜ್ ಕೊಟ್ರಪ್ಪನವರು ಸೇರಿದಂತೆ ವೀರಶೈವ
ಶಾಸಕರು ಮೊದಲನೇ ಆದ್ಯತೆ ನಮ್ಮದು ತಾಲೂಕಿನಲ್ಲಿ ರುದ್ರಭೂಮಿ ಅಂತ ಕ್ರಿಯೇಟ್.
ಪರ್ಯಾಯ ಜಾಗ ಕೊಡೋದ್ ಬಗ್ಗೆ ಇಲ್ಲ, ಅದೇ ನಾನು ಡಿಸ್ಕಸ್
ಸಮಾಜದ ಮುಖಂಡರು, ಹಿರಿಯರು
ಈ
ಮಾಡಬೇಕು,
ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಎರಡು ತರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ.
Plan A, plan B.
plan A ಭೇಟಿಯಾಗಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿರ್ತಕ್ಕಂಥ ವೀರಶೈವ ರುದ್ರಭೂಮಿಯ ಸಮಸ್ಯೆಯನ್ನು ಮನವರಿಕೆ ಮಾಡಿಕೊಡೋದ್ರ ಮೂಲಕ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತಂದು ವಿನಂತಿ ಮಾಡ್ಕೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿ ಪತ್ರನೂ ಶಾಸಕರಿಗೆ ಕೊಟ್ಟಿದ್ದೀವಿ. ಆ ವಿಚಾರ ತಿಳಿಸೋಕ್ಕೋಸ್ಕರ ಒಂದು ಸಭೆ ಕರೆದಿದ್ವಿ. ತಮ್ಮೆಲ್ಲರ ಸಹಕಾರ ಕೋರಿ ಹಾಗೂ ಪಟ್ಟಣದಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ನಾವೇನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಸಂಘಟನೆಯನ್ನು ಬಲಪಡಿಸೋದಕ್ಕೋಸ್ಕರ ಸದಸ್ಯತ್ವ ನೋಂದಣಿ ಅಭಿಯಾನ ಶುರು ಮಾಡಬೇಕು ಅಂತ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಿಂದ ಆದೇಶ ಆಗಿದೆ. ಅದಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ಮೊದಲನೇದಾಗಿ ನಾವು ಕಚೇರಿ ಅನಾವರಣಗೊಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕಚೇರಿ ಜಾಗನೂ ಸಹಿತ ನಿರ್ಧಾರ ಮಾಡಿದ್ದೀವಿ. ಅದನ್ನು ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ದಿನಾಂಕನ ನಿಮಗೆ ತಿಳಿಸಿ ಅದಕ್ಕೊಂದು ಸಭೆ ಕರೆದು ಸ್ವಾಗತ ಕೋರ್ತೀನಿ. ಹಾಗೆ ಈ ತಾಲೂಕಲ್ಲಿ ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಗೆ ಒಂದು ಸಮುದಾಯ ಭವನ ಕೋರಿ ಆ ಶಾಸಕರಿಗೆ ಅದರಲ್ಲೂ ಸಹಿತ ನಾವು ಮನವಿ ಸಲ್ಲಿಸಿದ್ದೀವಿ. ಅದಕ್ಕೆ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಆ ಜಾಗ ಬಂದ್ಬಿಟ್ಟು ಸದ್ಯಕ್ಕೆ ನಾವು ತಾತ್ಕಾಲಿಕವಾಗಿ CA ಲ್ಯಾಂಡನ್ನು ಕೇಳಿದ್ದೀವಿ. CA land ಉದ್ದೇಶ ಏನಪ್ಪ ಅಂತಂದರೆ, ನಾವು ಸಮುದಾಯ ಭವನ ಆದಷ್ಟು ಬೇಗ ಒಂದು ನಮ್ಮದು ಸಮಾಜದ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ ಒಂದು ಭವನ ಅವಶ್ಯಕತೆ ಇದೆ. ಆ ಭವನಕ್ಕೋಸ್ಕರ ಒಂದು ಜಾಗ ನಿಗದಿಪಡಿಸ್ಕೊಡ್ರಿ, ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಅದಕ್ಕೂ ಸಹಿತ ಶಾಸಕರು ಸಮ್ಮತಿ ಸೂಚಿಸಿದ್ದಾರೆ. ಅವರಿಗೆ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನುಳಿದಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು, ನಿನ್ನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುಸಿದ್ದನಗೌಡರು, ಕೋಗಳಿ ಮಂಜುನಾಥ್ ಅವರು ಹಾಗೂ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಿರೀಶ್ ಅಣ್ಣನವರು, ನೌಕರರ ಸಂಘದ ನಿವೃತ್ತ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಪಾಲ್ತು ಸರ್ ಅವರು, KS Veeresh ಅಣ್ಣನವರು, ಮಣ್ಕಾರ್ ಮೂಗಣ್ಣನವರು, ಸೋಮನಗೌಡರು, ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಅದು ಅವ್ರ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಸಂಘಟನೆಗೆ, ಸಮಾಜದ ಕೂಗಿಗೆ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇಲ್ಲ, ಈಗ ಸ್ಮಶಾನ ಅಂದ್ರೆ ಎಲ್ಲಿ ಅದು? ಏನನ್ನ?
ಅಣ್ಣ, ಬಸವೇಶ್ವರ ಚಿತ್ರಮಂದಿರ ಹಿಂಭಾಗಿರ್ತಕ್ಕಂಥ ಜಾಗಕ್ಕೆ ಅದಕ್ಕೆ ನಾವು ಉಜ್ಜಯಿನಿ ಶ್ರೀಗಳದ್ದು ಜಾಗ ಬರುತ್ತಂತಲ್ಲಿ ಮಠದ್ದು ಉಜ್ಜಯಿನಿ ಮಠಕ್ಕೆ ಸಂಬಂಧಪಟ್ಟಿದ್ದ ಜಾಗ ಇರತಕ್ಕಂಥ ಜಾಗನ ನಾವು 2 ಎಕರೆ ಕೇಳಿದ್ದೀವಿ ಸ್ಮಶಾನ ಅಭಿವೃದ್ಧಿ ಪಡಿಸ್ಲಿಕ್ಕೆ. ಅದಕ್ಕೆ ಪರ್ಯಾಯವಾಗಿ ಸ್ವಾಮಿಗಳು ಮಠದ ಜಾಗ ಅದು ಎಲ್ಲಾದರೂ ಸರ್ಕಾರದ ವತಿಯಿಂದ ನಮಗೆ ಮಠಕ್ಕೆ ಮತ್ತೆ ಜಾಗ ಕೊಡಿಸ್ರಿ, ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ಶಾಸಕರಿಗೆ ತಿಳಿಸಿದ್ದೀವಿ. ಶಾಸಕರು ಚರ್ಚೆ ಮಾಡಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅಂದ್ರೆ ಆ ಜಾಗ ಪರ್ಯಾಯವಾಗಿ ಸರ್ಕಾರ ಜಾಗ ಕೊಟ್ರೆ ಮಠದಿಂದ ಅದನ್ನ ಕೊಡಕ್ ರೆಡಿ ಆದ.
ಅದನ್ನು
ಸರ್ಕಾರ ಅಂತ ಹೇಳಲ್ಲಪ್ಪ, ಒಟ್ಟು ನಂದು 1 ಎಕರೆ ತಂದಿರ 1 ಎಕರೆ ಕೊಡಿಸ್ರಿ, 2 ಎಕರೆ ತಂದಿರ 2 ಎಕರೆ ಕೊಡಿಸ್ರಿ.
ಪರ್ಯಾಯವಾಗಿ ಒಂದು
ಪರ್ಯಾಯವಾಗಿ ನಮಗೆ ನಮ್ಮ ಮಠಕ್ಕೆ ಸಂಬಂಧಪಟ್ಟಿದ್ದ ಆಸ್ತಿ ಮತ್ತೆ ಕೊಡಿಸ್ರಿ ಅಂತ ಕೇಳಿದ್ದಾರೆ.
ಪರ್ಯಾಯವಾಗಿ ನಮ್ಮ ಜಾಗಕ್ಕೆ ಬಂದು ಪರ್ಯಾಯ ಕೊಡ್ರಿ.
ಸರ್, ಅದು ಒಪ್ಕೊಂಡಿದ್ದಾರೆ.
ಅಲ್ಲ, ಅದಕ್ಕೆ ರೆಡಿ ಇದಾರ ಅವರು ಆಮೇಲೆ.
ಈಗ ಸ್ವಾಮಿಯರು ಅಲ್ಲಿ ಮಾಡ್ತಾಯಿದಾರೆ ಮೊದ್ಲು.
ಸ್ವಾಮಿಯರ ಹತ್ರ ಮಾತಾಡ್ಕೆ ಬಂದಾದ್ಮೇಲೆ ನಾವು ಮನವಿ ಪತ್ರ ರೆಡಿ ಮಾಡಿದ್ವಿ.
ಅಲ್ಲ, ಸ್ವಾಮಿಯರಿಗೆ ಇಡ್ತಾಯಿದಾರೆ ಆಲ್ರೆಡಿ ಒಂದು ಸ್ಮಶಾನ ಐತೆ ಅಲ್ಲಿ ಆಲ್ರೆಡಿ ಸ್ವಾಮಿಯರದ್ದು.
ಯಾವುದು?
ಅಲ್ಲ, ಅದು ಬೇರೆ ಐತೆ ಅದು.
ಹಾಂ ಹಾಂ.
ಅಲ್ಲ, ಅದು ಬೇರೆ ಐತೆ. ಅವ್ರು ಬಿಟ್ಟು ಕೊಡ್ಬೇಕಲ್ಲ, ಬಿಟ್ಟು ಕೊಟ್ರೆ
ಇಲ್ಲಿ ನವರಂಗ್ ಟಾಕೀಸ್ ಹಿಂದ್ಗಡೆ ಉಜ್ಜಯಿನಿ
ಹ್ಞೂ ಹ್ಞೂ.
ಅವ್ರು ಗೌರ್ಮೆಂಟ್ ಕಡೆಯಿಂದ.
ಸ್ವಾಮಿಯರದೇ ಜಾಗ.
ಅದೇ.
ಈಗ ನಮ್ಮ ಸಮಾಜದವರೆಲ್ಲರೂ
ಅಲ್ಲೇ ಮಾಡ್ತಾ
ಹ್ಞೂ.
ಅಲ್ಲೇ ಸ್ಮಶಾನದಲ್ಲೇ ನಾವು ಅಂತ್ಯಕ್ರಿಯೆ ಮಾಡ್ತಾ
ಇದ್ದಾರೆ ಈಗ.
ಈಗ ಮೊದ್ಲು ಎಲ್ಲಿ ಮಾಡ್ತೀರಿ
ಇದ್ದೀವಿ.
ಅಲ್ಲ ಸುನೀಲ್, ಈಗ ಮಾಡ್ತಿರೋದು ಅದು ಸ್ಮಶಾನನೇ.
ಇದಕ್ಕಿಂತ ಮೊದಲು?
ಹಾಂ
ಪಕ್ಕಕ್ಕೆ ಸೇರಿದಂತೆ 4 ಎಕರೆ ಸ್ವಾಮಿಯರ್ದ ಐತಿ.
ಹೌದು, 2 ಎಕರೆ ಇದೆ.
ಈಗ ನಾವೇನ್ ಕೇಳ್ತಾ ಇದೀವಿ, ಈ ಇದಕ್ಕೆ ಒಂದ್ ಗೆಂಡಂಗೆ 2 ಎಕರೆ ಕೊಡ್ರಿ ಅಂತ ಕೇಳಿದ್ವಿ.
ಹೌದು.
ಅವ್ರು ಏನಂದ್ರು, ಇಲ್ಲ ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು.
ಅದ್ರ ಜೊತೆಗೆ.
ಹ್ಞೂ
ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು, ಅದಕ್ಕೆಲ್ಲ ಫೆನ್ಸಿಂಗ್ ಹಾಕೊಡ್ರಿ ಅಂತ ಹೇಳಿದ್ರು.
ಹ್ಞೂ.
ಈಗ ನೀವೇನ್ ಕೇಳಿದ್ರಿ, 1 ಎಕರೆ ಕೇಳಿದ್ರಿ. 1 ಎಕರೆ ನನ್ ಪರ್ಯಾಯವಾಗಿ ಎಲ್ಲಾದ್ರೂ ನೀವು ಜಾಗ ಅಂತ ಹೇಳ್ಯಾರ.
1 ಎಕರೆ ಎಲ್ಲಿಯಾದರೂ ಕೊಡಿಸ್ರಿ ಅಂತ ಹೇಳಿ. ಹ್ಞೂ. ಉಜ್ಜಯಿನಿ ಸ್ವಾಮಿಯವ್ರ ಹತ್ರನೂ ಚರ್ಚೆ ಮಾಡ್ಕೊಂಡು ಬಂದಿದ್ದು ನಾನು ಹೋಗಿ ಶಾಸಕರಿಗೆ ಒಪ್ಪಿಸಿದ್ದಾರೆ.
ಈಗ ಶಾಸಕರು ಏನು ಹೇಳ್ಯಾರ?
ಶಾಸಕರು ಮೊದಲನೇ ಆದ್ಯತೆ ನಮ್ಮದು ತಾಲೂಕಿನಲ್ಲಿ ರುದ್ರಭೂಮಿ ಅಂತ್ಯಕ್ರಿಯೆ.
ಅಲ್ಲ, ರುದ್ರಭೂಮಿ ಕೊಡ್ತಾರೆ, ಈ ಪರ್ಯಾಯ ಜಾಗ ಕೊಡೋದ್ರ ಬಗ್ಗೆ.
ಇಲ್ಲ, ಅದೇ ನಾನು ಡಿಸ್ಕಸ್ ಮಾಡಿ ಅದನ್ನ ಫೈನಲ್ ಮಾಡ್ತೇನೆ.
ಈ ಎರಡು ಥರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ.
Plan A, plan B execute ಮಾಡ ಅಂತ ಹೇಳ್ಯಾರ ಅವರು.
plan A, plan B ಅಂತ ಅಂದಿದ್ದಾರೆ.
ಒಂದು ಫಸ್ಟ್ ಸ್ವಾಮಿಯವ್ರು ಕಂಡುಬಿಟ್ಟು ಸ್ವಾಮಿಯರ ಅಜ್ಜರಿಂದ ಏನು ಆದೇಶ ಬರುತ್ತೆ ನೋಡೋದು, ಇಲ್ಲ ಅಂದ್ರೆ ಯಾವುದಾದ್ರೂ ಒಂದು.
ಅಭಿಪ್ರಾಯ ಕೇಳ್ತೇನೆ.
ಲ್ಯಾಂಡನ್ನು ಕೊಡಬೇಕು ಅಂತ ಕೇಳಿದ್ದೀವಿ. ಇದು ಬಂದ್ಬಿಟ್ಟು ನಮ್ಮದು ಜಾಗ ಮಾರಾಟ ಮಾಡಿದ್ವಿ SBI bank ಕೆಳಗಡೆ ಪಪ್ಪಿ ಲೇಔಟ್ ಅಂತಂದಾಗಿದೆ. ಹಾಸ್ಟೆಲಿಗೆ ಹೋಗಿ BCM ಹಾಸ್ಟೆಲಿಗೆ ಹೋಗೋ ದಾರಿ, ಆ ಜಾಗ CL land ಸಮುದಾಯ ಭವನ ಕಟ್ಟೋದಕ್ಕೆ ಕೊಡ್ರಿ ಅಂತ 100 by 130 ಐತಣ್ಣ.
ಗೌಡ್ರು ಕಟ್ಟಿ ಅಂದ್ಬಿಡ ಹಂಗಾದ್ರೆ ಎಲ್ಲರಿಗೂ ಗೊತ್ತಾಗ್ತದೆ.
ಹಾಂ,
ಕಟ್ಟಿ ಕೆಳಗೆ.
ನಿಮ್ಮನೆ ಮುಂದೆ.
ಕಟ್ಟೆ ಮುಂದೆ ಹಾಕ.
ಇಲ್ಲ, ಇಲ್ಲಿ ಹಾಸ್ಟೆಲಿಗೆ ಹೋಗೋ ದಾರಿ.
ಇದು ತೋಟ. ಹಾಂ ಹೌದು, ತೋಟ ತೋಟ ತೋಟ.
ಆಲ್ರೆಡಿ ಅವ್ರ ಪಕ್ಕಕ್ಕೆ.
ಹಳೆ ತೋಟ. ಕಟ್ಟೆ ಮುಂದೆ ದೂರ ದೂರ.
ಮತ್ತೆ ಆ ಕಡೆಗೆ ಹೋಗ್ಬಿಡುದು.
ಈಗ ಹಿಂದೆ ರೂಲ್ಸ್ ಅದು ಸಡಲ ಇತ್ತು. ಈಗಿನ ಹೊಸ ರೂಲ್ಸ್ ಪ್ರಕಾರ ಯಾವ ಲೇಔಟ್ಗಳಲ್ಲಿ ನಿಮಗೆಲ್ಲ, ನನಗೂ ಇಲ್ಲಿ ಇನ್ನೊಬ್ಬನಿಗೂ ಯಾರಿಗೂ ಕೊಡಕ್ಕೆ
ಅದೇ ಚರ್ಚೆ ಆಯ್ತು, ಅದು ಕೊಡಕ್ಕೆ ಅವಕಾಶ ಇಲ್ಲ.
ಶಾಸಕರಲ್ಲ, ಮುಖ್ಯಮಂತ್ರಿ ಹೇಳಿದ್ರು ಕೊಡಂಗಿಲ್ಲ. ಕಾನೂನು
ಲೀಸ್ ತಗೋಬೋದಷ್ಟೇ.
ಸರ್ಕಾರ ಬಳಸ್ಕೊಳ್ಬೋದು.
ಲೀಸ್ಗೆ ವರ್ಷಕ್ಕೆ ಇಷ್ಟಂತ ಲೀಸ್.
ಲೀಸ್ ಕೊಡೋದು.
ಅಣ್ಣ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಟ್ರಸ್ಟ್ ಮಾಡಿಕೊಂಡು.
ಇಲ್ಲ, ಇಲ್ಲ, ಅದು ಬೇರೆ. ಈಗ ಹೊಸದಾಗಿ ಇತ್ತೀಚಿನ ಕಾನೂನು.
ಅದು 29 ವರ್ಷ ಲೀಸ್ ಕೊಡ್ತಾರೆ.
ಅಣ್ಣ, ಇನ್ನೊಂದು ಮೊನ್ನೆ ಏನಾಗಿತ್ತು ಅಂದ್ರೆ ಸರ್ಕಾರದ ಅಂತ CL land ಅನ್ನ ಮಾರಾಟ ಕೂಡ ಮಾಡಿದ್ರು.
ಅದು ಇದು ಬಳಸ್ಕೊಳ್ಬೋದು.
ಸರ್ಕಾರ ಹಣ ಬೇಕು ಅಂತೇಳಿ ಮಾರಾಟ ಮಾಡಿದ್ರು. ಅಂದ್ರೆ ಗೌರ್ಮೆಂಟ್ ಎಷ್ಟು ಫಿಕ್ಸ್ ಮಾಡ್ತಾರೋ ಅದನ್ನ ಕೊಟ್ಟು ಖರೀದಿ ಮಾಡ್ತಾರೆ.
ಅದೇ ಅದೇ. ಈಗ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನೈತೆ ಅದು
ಅದು ಕಟ್ಬೇಕು.
ಓ ನಾಗರಾಜ,
ಅಂದ್ರೆ 30 ವರ್ಷ ಲೀಸ್ ಕೊಡ್ತಾರೆ, ವರ್ಷಕ್ಕೆ ಎಷ್ಟು ಅಂತ ಕಟ್ಬೇಕು.
ಅಂತ ನಾವು ಕಾನೂನು ಮಾಡಿ ಕೊಡ್ತಾರ ಹಂಗೆ.
ಸಂಘ ಸಂಸ್ಥೆಗಳು ಕೊಟ್ಟಾರ.
ಅಲ್ಲಿ ಕೊಟ್ರೆ ಹಿಂದೆಲ್ಲ ಕೊಟ್ಟರು.
ಈಗ ಫಸ್ಟ್ ಕೊಟ್ಟಾರ, ಮಸ್ತ್ ಯಾರೆಲ್ಲ ಏನಿಲ್ಲ.
ಇಲ್ಲ, ಸಂಘ ಸಂಸ್ಥೆಗಳಿಗೆ ದುಡ್ಡಿಗೆ ಮಾರಾಟ ಮಾಡ್ಯಾರ.
ಈಗ ಅಲ್ಲಿ ಶಾಸಕರು ಭವನ ಕೊಡೋದಕ್ಕೆ
ಮಾರಾಟ ಇಲ್ಲ, ಲೀಸ್
ನೀವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೊಡ್ರಿ, ನಾವು ಸಭೆ ಕಲ್ತು ವಿಚಾರ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ರು. ನೀವೇನು ಅದಕ್ಕೆ ಪರ್ಯಾಯವಾಗಿ ಜಾಗ ಏನು ಮಾಡಬೇಕು, ಯಾವ ರೀತಿ, ಎರಡಕ್ಕೂ ರೆಡಿ ಇದೀವಿ ಅಂತ ಹೇಳಿದ್ವಿ ನಾವು.
ಸ್ವಾಮಿ ಕೊಟ್ಟು ತಗೋ, ಕೊಟ್ಟು ತಗೋ.